ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಖಡಕಲಾಟ ಗ್ರಾಮದಲ್ಲಿ ದಿನಾಂಕ 21-7-2025ರಂದು ಖಡಕಲಾಟ ಗ್ರಾಮ ಪಂಚಾಯಿತಿಗೆ ಸಾರ್ವಜನಿಕರು ಮುತ್ತಿಗೆ ಹಾಕಿದರು. ಕಳೆದ 2 ತಿಂಗಳಿನಿಂದ ಕುಡಿಯುವ ನೀರಿನ ನಳಗಳಿಗೆ ಬಿಟ್ಟಿರುವುದಿಲ್ಲ. ಖಡಕಲಾಟ ಗ್ರಾಮದ ಸಾರ್ವಜನಿಕರು ಸುಮಾರು ಬಾರಿ ಮನವಿಯನ್ನ ಮಾಡಿದ್ರು, ಬಾವಿಗಳಿಗೆ ನೀರನ್ನೂ ಬಿಟ್ಟಿರುವುದಿಲ್ಲ. ಅದಕ್ಕಾಗಿ ಖಡಕಲಾಟ ಗ್ರಾಮಸ್ಥರು ಎಲ್ಲರೂ ಸೇರಿ ಪ್ರತಿಭಟನೆಯನ್ನ ಮಾಡಲು ನಿರ್ಧರಿಸಿದರು. 2 ದಿನ ಮುಂಚಿತವಾಗಿ ಪಿಡಿಒ ಅವರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ನೀಡಿ ಸೋಮವಾರ ಪ್ರತಿಭಟನೆ ಮಾಡಿ ಗ್ರಾಮ ಪಂಚಾಯಿತಿಗೆ ಬೀಗವನ್ನು ಹಾಕಲು ಯತ್ನಿಸಿದರು. ಆಗ ಗ್ರಾಮ ಪಂಚಾಯಿತಿ ಪಿಡಿಒ ಅವರು ಹಾಗೂ ಜಲಾನಯನ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು. ಒಂದು ವರ್ಷದ ನೀರಿನ ಕರವನ್ನ ಮಾಪ್ ಮಾಡಬೇಕು ಮತ್ತು ನಳಗಳಿಗೆ ನೀರು ಬಿಡಬೇಕು, ಇಲ್ಲವಾದರೆ ನಾವು ಗ್ರಾಮ ಪಂಚಾಯಿತಿಗೆ ಬೀಗವನ್ನು ಹಾಕುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಆಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ಅವರು ನಿಮ್ಮ ಬೇಡಿಕೆಯನ್ನ ಒಂದು ತಿಂಗಳ ಒಳಗಾಗಿ ಮಾಡ್ತೇವೆ, ಬೀಗವನ್ನ ಹಾಕಬೇಡಿ ಎಂದರು. ಆಗ ಸಾರ್ವಜನಿಕರು ಲಿಖಿತ ರೂಪದಲ್ಲಿ ಪತ್ರವನ್ನ ನೀಡಬೇಕು ಎಂದರು. ಆಗ ಅಧ್ಯಕ್ಷರು ಶ್ರೀ ರಾಕೇಶ ಪಿಂಚಣಿ ಅವರು ಒಂದು ವಿಶೇಷ ಗ್ರಾಮ ಸಭೆಯನ್ನ ಮಾಡಿ ಅದರಲ್ಲಿ ಒಂದು ವರ್ಷದ ನೀರಿನ ಕರ ಮಾಪ್ ಮಾಡ್ತೇವೆ ಎಂದು ಹೇಳಿದರು ಮತ್ತು ಪಿಡಿಒ ಅವರು ಲೆಟರ್ ಅನ್ನ ಬರೆದು ಕೊಟ್ಟರು. ಆಗ ಪ್ರತಿಭಟನೆಯನ್ನ ಹಿಂಪಡೆದರು. ಪ್ರತಿಭಟನೆಯಲ್ಲಿ ಉಮೇಶ್ ಘಾಟ್ಗಿ, ರಾಜು ಮಸಾಳೆ, ದೀಪಕ್ ಬಡಗಾವಿ, ಪಪ್ಪು ಪಾಟೀಲ್, ಮಹೇಶ್ ಪಾಟೀಲ್ ಹಾಗೂ ಖಡಕಲಾಟ ಗ್ರಾಮಸ್ಥರು ಹಾಜರಿದ್ದರು. Shivanand Kamate, Samruddhi Karnataka news.
2 ತಿಂಗಳಾಯ್ತು, 3 ತಿಂಗಳಾಯ್ತು, ನಮಗೂ ಗೊತ್ತಿಲ್ಲ, ನೀರು ಬಂದಿಲ್ಲ. ಮೊದಲನೇ ಮಾತು. ಇದಕ್ಕೆ ಕೋಟ್ಯಾಂತರ ರೂಪಾಯಿ ಗೌರ್ಮೆಂಟ್ ದುಡ್ಡು ಬರ್ತದೆ. ಎಲ್ಲಿ ಸಪ್ಲೈ ಬರ್ತೈತಿ? ಅಲ್ಲಿ ಮಾನ್ಯ ಮಾಡ್ರಿ, ಬರ್ತೈತಿ ಅಥವಾ ಇಲ್ಲ?
ಬರ್ತಿತ್ತು.
ಎರಡು ಸ್ಪೇರ್ ಮೋಟರ್ ಇದಾವ್ರಿ.
ಹಾ.
ನಾವು ಪಂಚಾಯತ್ 10 ವರ್ಷದಿಂದ ಎರಡು ತುಡುಗ ಆಗ್ಯಾವ, ಏನಾಗ್ಯಾವ.
ನೋಡು ಸರ್, ಅದೇ ಕೇಳು, ಕೇಳು.
ಒಂದ್ ಮಿನಿಟ್ ಹೇಳ್ತೀನಿ, ಕೆಲಸ ಕೇಳಿ ನಂತರ ನೀವು ಆನ್ಸರ್ ಮಾಡಿ.
ಆಯ್ತು, ಆಯ್ತು, ಇಲ್ಲ, ಇಲ್ಲ, ನೀವು ಹೇಳಿ ಸರ್, ನೀವು ಹೇಳಿ ಸರ್.
ಇದು ನೀವು ಮತ್ತೆ ಹೇಳ್ರಿ, ನಾವು ಮೊದ್ಲು ಅಲ್ಲಿ ಸ್ಪೇರ್ ಕೇರ್ ಮೋಟರ್ ಇದೆ. ಇದೆಲ್ಲ ಊರಿಗೆ ಗೊತ್ತಿದ್ದ ಮಾತು.
ಹಾ ಹಾ
ಅಲ್ಲಿ ಉಸ್ಕಿ ಐತು ಅಥವಾ ಫಿಲ್ಟರ್ ಆಗಿ ನೀರು ಬರತ್ತದಾವು. ವಿಚಾರ ಮಾಡಬೇಕು. ಈಗ ಅಲ್ಲಿ ಹೋಗೋದು ಎಲ್ಲ ಈಗ ಹೋಗೋದ್ರಿ ಅಲ್ಲಿ ಫಿಲ್ಟರ್ ಇಲ್ಲಾಂದ್ರೆ ಯಾರು ಇದ್ರ ಸಂಬಂಧಪಟ್ಟ ಅಧಿಕಾರಿ ಇರ್ಲಿಕ್ಕೆ ಅವ್ರು ಠೇಕೆ ಅವ್ರ ಮ್ಯಾಗ ಇಮಿಡಿಯೇಟ್ ಆಕ್ಷನ್ ಆಗುತ್ತೆ.
ಹೋಗೋಣ, ಹೋಗೋಣ ಸರ್.
ಮತ್ತೆ ಇನ್ನ ತಕ ಎಷ್ಟು ಬಿಲ್ ಹೊಂಡೈತಿ ನಮ್ಮ ಲಿಖಿತ ರೂಪದಾಗ ಇಲ್ಲಿ ನೀವು ಓದಿ ಹೇಳ್ಬೇಕು. 2 ವರ್ಷ ಆಗಲಿ, 3 ವರ್ಷ ಆಗಲಿ, ಇದು ವರ್ಷದಾಗಲಿ ಎಷ್ಟು ಬಿಲ್ ಹೊಂಡಿತ್ತು, ಊಸಕ್ಕೆ ಯಾವಾಗ ತಂದ್ರಿ, ಡಿಟೇಲ್ ಆಗಿ ನಮ್ಗೆ ಲಿಖ ಬರ್ದಿರಬಾರ್ದ್ರಿ.
ಆಯ್ತು ಆಯ್ತು.
ಅದು ಆನ್ಲೈನ್ದಾಗ ಹೊಂಡಿದ ಬಿಲ್ ಎಲ್ಲ ಸಾರ್ವಜನಿಕರಿಗೆ ತೋರಿಸ್ಬೇಕು. ಮತ್ತೆ ನೀರು ಯಾಕೆ ಬಂದಿಲ್ಲ? ಒಂದು ತಿಂಗಳು ಎರಡು ಮೋಟ್ರ್ ಇದ್ರು ನೀರು ಯಾಕೆ ಬಂದಿಲ್ಲ? ಒಂದು ಮೋಟ್ರ್ ಸುಟ್ರು ಒಂದು 2 ದಿವಸ ಟೈಮ್ ತಗೋರಿ, 3 ದಿವಸ ಟೈಮ್ ತಗೋರಿ, ಓಕೆ. ತಿಂಗಳಾನುಗಟ್ಲೆ ನೀರು ಬರಂಗಿಲ್ಲ. ನೀವು ಬೇಕು ಬೇಕು ಮತ್ತೆ ನೀರು ಕೊಡೋದಲ್ಲ. ನೀವು ಸಾರ್ವಜನಿಕರಿಗೆ ಎಂಟೆಂಟು 10 ಜನ ಪಂಚಾಯತ್ ಸಿಬ್ಬಂದಿ ಧಮಕಿ ಕೊಟ್ಟ ನೀವು ಇದು ಫಾಳೆ ಗುಳಿ ಮಾಡ್ತೀರಿ ನೀವು. ಅದು ಸರ್ವಸಾಮಾನ್ಯರು 3-3 ಸಾವಿರ ಇದ್ರೆ ನೀವು ಹೋಗಿ ಅವ್ರ ಕಡೆ ಫಾಳೆ ತಗೋತೀರಿ. ಅವ್ರು 40-50 ಸಾವಿರ ಫಾಳೆ ಇದಾವು, ಅವ್ರನ್ನೂ ಕೇಳಂಗಿಲ್ಲ ಯಾಕ? ನಾ ಏನ್ ಕೇಳಿದ್ರಿ?
ಪಾಳಿ ಹೆಂಗ್ ತುಂಬೋದ? 3 ತಿಂಗಳ ನೀರಿಲ್ಲ.
ನೋಡ್ರಿ, ನಾ ಹೇಳ್ತೇನೆ ಸರ್, ನೀರ್ ಯಾವ ಪೀರಿಯಡ್ದಾಗ ಬಂದಿಲ್ಲ ಆ ಪೀರಿಯಡ್ ಅಂತೂ ಕಟ್ಟಕ್ ಆಗುಲ್ಲ ಸರ್. ಪಾಳಿ ಪಾಳಿ.
ನೀವು ನೀರಿನ ರಿಜಿಸ್ಟರ್ ಕೊಡ್ರಿ, ಯಾವಾಗ ಬಿಟ್ಟಿದ್ದೀರಿ?
ನೀರ್ ಯಾವ
ರಿಜಿಸ್ಟರ್ ಮೇಂಟೈನ್ ಮಾಡಿದ ಕೇಳಿ, ನೀರ್ ಯಾವಾಗ ಯಾವಾಗ ಬಿಟ್ಟಿದಾರ?
ಏಕೆ ಕ್ವಶನ್ ವಿಚಾರ
ಅದು ಪೈಲ ಭಾಳ ಕ್ಯಾನ್ಸಲ್ ಮಾಡ್ಲಿ ಅವ್ರು.
ತಾನ ಆಡುವ ವಿಚಾರ ಎಲ್ಲ ವಿಚಾರ
ನಮ್ಮದ ಅದನ್ನ ನಮ್ ಪಾಳಿ ಪೈಲ ಕ್ಯಾನ್ಸಲ್ ಮಾಡಿ ಕೊಡ್ರಿ. ಯಾರ್ ಲೇಖಿ ಕೊಡ್ಬೇಕು.
ಏಕೆ ಮುದ್ದಾಗಿವೆ?
आम्हाला पहिला पाणी सोडायला पहिला पहिला फाळा कॅन्सल व्हायला पाहिजे. नंतर पाणी आम्हाला रेग्युलर सोडायला पाहिजे दुसरं दोनच.
ಎರಡು ಸ್ಪೇರ್ ಮೋಟರ್ ಇದ್ರು 2 ತಿಂಗಳ ತನಕ ನೀರ್ ಯಾಕೆ ಬಂದಿಲ್ಲ, ಇದು ಆನ್ಸರ್ ಮಾಡ್ಬೇಕು.
ಒಂದ್ ಮೋಟರ್ ಎಲ್ಲಿ?
ಇದಾವೋ ಏನಿಲ್ಲ, ಈ ಸಾರ್ವಜನಿಕ ಎಲ್ಲ ಗೊತ್ತಾಗಬೇಕು. ಅದು ಮೋಟರ್ ತುಡುಗಾದ್ರೂ ತುಡುಗೈತಿ ಅಂತ ಹೇಳ್ಬೇಕು.
ಸರ್, ಇದು ಬೇಕೇ. ಫಾಳ ಕ್ಯಾನ್ಸಲ್ ಅಂದ್ರೆ ನಮ್ಮ ಊರ್ ಪಂಚಾಯತ್ ನುಕ್ಸಾನ್. ಅದಕ್ಕೆ ಯಾರ್ ಸಿಬ್ಬಂದಿ ಜವಾಬ್ದಾರಿ ಇದಾರ ಅವ್ರು ಕಟ್ಟಬೇಕಾದ ಫಳೆ. ಕ್ಯಾನ್ಸಲ್ ಅಂದ್ರೆ ಹಂಗ ಯಾರ ತಲೆ ಮ್ಯಾಗ್ ಹಾಕೋದಿಲ್ಲ. ಇದಕ್ಕೆ ಯಾರು ಜವಾಬ್ದಾರಿ ಇದಾರು ಅದಕ್ಕೆ ಫಳೆ ಕಟ್ಟಬೇಕು.
ಫಸ್ಟ್ ನೋಡ್ರಿ, ಒಂದ್ ಏರ್ದ ಫಳೆ ಯಾರು ಕೊಡಲ್ಲ.
ಹಳೆ ಊರಾಗಿನ ಯಾರು ಕೊಡ್ಲ, ಇದಕ್ಕೆ ಜವಾಬ್ದಾರಿ ಯಾರು ಅವ್ರು ಕಟ್ಟಬೇಕು. ಏ ನಾ ಸಹಿ ಮಾಡ್ತೇನು, ಸಹಿ ಮಾಡ್ತಾ ಕ್ಯಾನ್ಸಲ್ ಮಾಡಿ ಇದು ಬೇಡ. ನಮ್ಮ ಊರ್ದ್ ನುಕ್ಸಾನ್ ಐತಿ ಅದು. ಅದ್ ಯಾರ ಸಿಬ್ಬಂದಿಗೆ ಅದಕ್ಕೆ ಜವಾಬ್ದಾರಿ ಯಾರು ಅವ್ರು ಕಟ್ಟಬೇಕು ಅದು ಫಳೆ.
ಈಗ ಸರ್, ಒಂದ್ ತಿಂಗಳು ಯಾಕೆ ನೀರು ಬಂದಿಲ್ಲ?
ಪಂಚಾಯತ್ ದುಡ್ಡು ಕಟ್ಟಲೇಬೇಕು ಅವ್ರು.
ಈಗ ಎರಡು ಮೋಟರ
ಅದ್ ಯಾರ್ ಜವಾಬ್ದಾರಿ ಎಲ್ಲ ನೀವು ನೋಡ್ಬೇಕು.
ಈಗ ಎರಡು ಮೋಟರ್
ಆಯ್ತ್ರಿ, ಆಯ್ತ್, ನೀರ್ ಐತಾ ಬಿಟ್ರಿ ಹಂಗ.
ಮಾತಾಡಕಲ್ಲ ಅವ್ರು ನಿಮ್ಗೆ.
ಸ್ಪೇರ್ ಎರಡು ಮೋಟರ್ ಇದಾವ ಸರ್. ಈಗ ಸ್ಪೇರ್ ಎರಡು ಮೋಟರ್ ತಿಳ್ಕೊರಿ. ಒಂದು ಮೋಟರ್ ಸುಟ್ರನು ಒಂದು ಮೋಟರ್ ಸ್ಟಾರ್ಟ್ ಬೇಕ್ರಿ, ಬೇಕಂದ್ರೆ ತಿಳ್ಕೊರಿ. ಎರಡು ಮೋಟರ್ ಸುಡಕ್ ಸಾಧ್ಯ ಇಲ್ಲ. ಏನ್ ಐತ್ರಿ?
ಇಲ್ರಲ್ಲ, ಒಂದು ಒಂದು
ಒಂದ್ ಯಾವ್ದು
ತಿಂಗಳ ಒಂದು ತಿಂಗಳ.